ನಮಸ್ಕಾರ, P V news People's Voice ಚಾನಲ್ಗೆ ಸ್ವಾಗತ. ಮಾನ್ಯ ಸಂಸದ ಡಾಕ್ಟರ್ ಕೆ ಸುಧಾಕರ್ ಅವರು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಜನರಿಗಾಗಿ ಜನತಾ ದರ್ಶನ ಕಾರ್ಯಕ್ರಮ ನಡೆಸಿ ಅಹವಾಲುಗಳನ್ನು ಆಲಿಸಿದರು. ನಂತರ ಪತ್ರಕರ್ತರೊಂದಿಗೆ ಮಾತನಾಡುತ್ತಾ ಹಕ್ಕಿ ಜ್ವರದ ಬಗ್ಗೆ ಯಾವುದೇ ಆತಂಕ ಬೇಡ ಎಂದು ತಿಳಿಸಿದರು.
ನಂದಿನಿ ಇನ್ನೂ ಸ್ವಲ್ಪ. ಹಾಂ ಸರ್, ಸಾಹೇಬ್ರು ಇದಾರ ಶ್ರೀನಿವಾಸ್ ಸರ್.
ಇವಾಗ ಎಷ್ಟಾಯ್ತು ಮಂಜಣ್ಣ? ಯಾವಾಗ ಬಂದೆ?
ಐವತ್ತೊಂದು ನಲವತ್ನಾಲ್ಕು ಹತ್ತು.
ಟೋಟಲ್ ಅಲ್ಲಿ ಎಷ್ಟಾಯ್ತು? ಏನು ಆದೇಶ ಆಗುತ್ತೆ ಅದಾಗುತ್ತೆ.
ಇವಾಗ ಮಾಡಿದ್ದೀನಿ ಇನ್ವಿಟೇಷನ್.
ಓಕೆ,
ನಿಮ್ಮದೇ ಇನ್ವಿಟೇಷನ್ ವಾಟ್ಸಪ್.
ಕೊಡಿ. ಇವಾಗ ಅದು ಕೋರ್ಟಲ್ಲಿ ಒಂದು ಮಾಡ್ಬೇಕಲ್ಲ ಕರೆಕ್ಟಾಗಿ. ಆಯ್ತು, ತಾವು ಬನ್ನಿ, ತಾವು ಬನ್ನಿ ಮಾತಾಡಿ. ಸುಮನ ಡಿ ಎಂ ಎಫ್ ಟಿ ನಾನಿದ್ದಾಗ ಎಷ್ಟು? ಎರಡು ಕೋಟಿ.
ಇಲಾಖೆಯಿಂದ ಒಂದು
ಆ ಇಲಾಖೆಯಿಂದ, ಇವರು ಇಲಾಖೆಯಿಂದ ಒಂದು ಕೋಟಿ, ಮೂರು ಕೋಟಿ ಆಗಿದೆ. ಇನ್ನ ಇವ್ರಿಗೆ ಎರಡು ಕೋಟಿನ ಏನು ಜಾಸ್ತಿ ಮಾಡ್ಕೊಂಡು ಹೋದ್ರೆ ಯಾರಿಗೆ ಕೊಡ್ತಾರೆ?
ಇಲ್ಲ, ಎರಡು ಕೋಟಿ.
ಪಬ್ಲಿಕ್. ಈಗ ನಾನು ಲೆಟರ್ ಕೊಟ್ಟಿದ್ನಲ್ಲಮ್ಮ, ಏನಾಯ್ತು? ಹಾ, ಮಾತಾಡ್ತೀನಮ್ಮ ಡಾಕ್ಟರ್.
ಟೀಚರ್.
ಇದು
ಗೊತ್ತಿಲ್ಲ, ನೋಡ್ಬೇಕು.
ಬೆಳಿಗ್ಗೆ ತಾವು ನೋಡಿದಿರಿ, ನಾನು ನಮ್ಮ joint director veterinary sciences D D ಇವರಿಬ್ಬರನ್ನು ಕರೆದು ಮೊದಲು ಏನಾಗಿದೆ ಜಿಲ್ಲೆಯಲ್ಲಿ ವಾಸ್ತವ ಸ್ಥಿತಿಗತಿಗಳನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಅವ್ರನ್ನ ಕರೆದಿದ್ದೆ. ಅವ್ರು ಹೇಳುವಂಥದ್ದು ಒಂದೇ ಗ್ರಾಮದಲ್ಲಿ ನಾಟಿ ಕೋಳಿ ಸುಮಾರು ಮೂವತ್ತು ಕೋಳಿಗಳು ಅದ್ರ ಸಾವಾಗಿದೆ, ಹಠಾತ್ತಾಗಿ ಸಾವಾಗಿದೆ. ಮತ್ತು ನಾವೆಲ್ಲ ಕೂಡ ಟೆಸ್ಟ್ ಮಾಡಿ ನೋಡಿದಾಗ ಅದು ದೃಢ ಆಗಿದೆ, ಇದು ಒಂದು ಏವಿಯನ್ ಇನ್ಫ್ಲೂಯೆನ್ಸಾ ಅಂತೇಳಿ. ಅದರ ತಳಿ ಬಂದು H five N one, H five N one ಅದು ಇದರಿಂದ ಆಗಿದೆ ಅಂತ.
ತೆಲಂಗಾಣದಲ್ಲಿ ಹೆಚ್ಚಾಗಿ ಕಾಣಿಸ್ಕೊಂಡಿದೆ. ಅಲ್ಲಿಂದ ಇವರು ವಹಿವಾಟು ಮಾಡ್ಕೊಳ್ತಾರಲ್ಲ, ಅಲ್ಲಿಂದ ಕೋಳಿ ತರೋದು, ಅಲ್ಲಿಂದ ಖರೀದಿ ಮಾಡ್ಕೊಂಡು ಇಲ್ಲಿ ಸೇವನೆ ಮಾಡೋದು, ಇವೆಲ್ಲ ಮಾಡ್ತಾ ಇರೋದ್ರಿಂದ ಇದು ಸಮಸ್ಯೆ ಆಗಿದೆ. ಅದಕ್ಕೆ ನಾನು ಜಿಲ್ಲಾಧಿಕಾರಿಗಳು, ಎಸ್ ಪಿ ಅವ್ರ ಹತ್ರ ಕೂಡ ಮಾತಾಡಬೇಕು. ಇದು ಒಂದು ಟಾಸ್ಕ್ ಫೋರ್ಸ್ ಕಮಿಟಿ ಮಾಡ್ಕೋಬೇಕು ಜಿಲ್ಲೆ ಮಟ್ಟದಲ್ಲಿ. ರಾಜ್ಯದಲ್ಲಿ ಏನ್ ಮಾಡಿದ್ದಾರೆ ನನಗೆ ಗೊತ್ತಿಲ್ಲ, ಯಾಕೆಂದ್ರೆ ಬಳ್ಳಾರಿಯಲ್ಲಿ ಎಲ್ಲೋ ಕೂಡ ಕಾಣಿಸಿದೆ, ಬಳ್ಳಾರಿ ಅಲ್ಲಿ ಕಾಣಿಸಿದೆ ಅಂತ ಹೇಳಿದ್ದಾರೆ. ಆದ್ರೆ ನಮ್ಮ ಜಿಲ್ಲೆಯಲ್ಲಿ, ನಮ್ಮ ತಾಲೂಕಲ್ಲಿ, ವರದಳ್ಳಿಯಲ್ಲಿ ಆಗಿರುವಂಥದ್ದು ಇದು ಮೊದಲನೇದಾಗಿ ನಾಟಿ ಕೋಳಿಗಳಲ್ಲಿ ಕಾಣಿಸ್ಕೊಂಡಿದೆ ಅನ್ನುವಂಥದ್ದು ನಮ್ಮ ಅಧಿಕಾರಿಗಳು ಹೇಳಿರುವಂತ ವಿಷಯ. ಹಾಗಾಗಿ ನಾನು ಅವ್ರಿಗೆ ಏನ್ ಹೇಳಿದ್ದೀನಿ, ಇದ್ರ ಬಗ್ಗೆ ಸಂಪೂರ್ಣವಾಗಿ ಸಮಗ್ರವಾಗಿ ತಾವು ತನಿಖೆನೂ ಮಾಡ್ಬೇಕಾಗ್ತದೆ. ಅಲ್ಲಲ್ಲಿ ಭೇಟಿ ಕೊಟ್ಟು ನೀವೆಲ್ಲ ಕೂಡ ಪರೀಕ್ಷೆ ಮಾಡಿ, ಯಾಕೆಂದ್ರೆ ಇದು ಸೇವನೆ ಮಾಡುವಂತ ಆಹಾರ ಅಲ್ವಾ, ಅದಕ್ಕೆ ತಾವು ಮತ್ತಷ್ಟು ಮುಂಜಾಗ್ರತಾ ಕ್ರಮಗಳನ್ನ ತಗೋಬೇಕು. ಯಾವುದೇ ರೀತಿ ಇವತ್ತು ತೆಲಂಗಾಣದಿಂದ ಬೇರೆ ರಾಜ್ಯಗಳಲ್ಲಿ ಎಲ್ಲಿ ಹಕ್ಕಿ ಜ್ವರ ಕಾಣಿಸಿದೆ, ಎಲ್ಲಿ ಇವತ್ತು ಅವಿಯನ್ ಇನ್ಫ್ಲೂಯೆನ್ಸಾ ಇದೆ, ಅಲ್ಲಿಂದ ಕೋಳಿಗಳನ್ನ ಇಲ್ಲಿ ತರಲಿಕ್ಕೆ ನೀವು ಸಂಪೂರ್ಣವಾಗಿ ನಿಗ್ರಹ ಮಾಡಬೇಕು, ನಿಷೇಧ ಮಾಡಬೇಕು. ಬಾರ್ಡರ್ಸು ಇಂಥದಕ್ಕೆ ನೀವು ಅವಕಾಶ ಕೊಡಬಾರ್ದು. ಅದಕ್ಕೆ ಪೊಲೀಸ್ ಇಲಾಖೆ, ನಮ್ಮ ವಿಶೇಷವಾಗಿ ಜಿಲ್ಲಾಧಿಕಾರಿಗಳು, ಪೊಲೀಸ್ ಇಲಾಖೆ, ಆರೋಗ್ಯ ಇಲಾಖೆ ಮತ್ತು ವೆಟರ್ನರಿ ಸೈನ್ಸಸ್ ಮೂವರದು ಎಲ್ಲ ಸೇರಿಸಿ ಒಂದು ಟೀಮ್ ಮಾಡಿ, ಒಂದು ಟಾಸ್ಕ್ ಫೋರ್ಸ್ ಕಮಿಟಿ ಮಾಡಿ ಮಾಡಬೇಕು. ಅದು ನನ್ನ ಆಗ್ರಹ. ಅದೇ ರೀತಿ ಇವತ್ತು ನಮ್ಮ ಜನರಿಗೂ ಕೂಡ ಸ್ವಾಭಾವಿಕವಾಗಿ ಕೋಳಿಗಳಲ್ಲಿ ಹಕ್ಕಿ ಜ್ವರ ಬಂದಿದೆ ಅಂತ ಹೇಳಿದಾಗ ಸಾಮಾನ್ಯವಾಗಿ ಯಾರು ಎಲ್ರಿಗೂ ಕೂಡ ಆತಂಕ ಆಗುತ್ತೆ, ಭಯ ಆಗುತ್ತೆ. ಆದ್ರೆ ನಾನು ಇಷ್ಟು ಮಾತನ್ನ ಜನರಿಗೆ ಹೇಳಲಿಕ್ಕೆ ಬಯಸ್ತೀನಿ. ಈಗಿರ್ತಕ್ಕಂಥ ಏನು ನನಗೆ ಆ, ವರದಿ ಬಂದಿದೆ, ಇದರ ಪ್ರಕಾರ ನಮ್ಮ ಭಾಗದಲ್ಲಿ ಬರೀ ನಾಟಿ ಕೋಳಿ ಮಾತ್ರ ಬಂದಿರುವಂತದ್ದು ಮೂವತ್ತು ಕೋಳಿಗಳು ಸಾವಾಗಿ. ಯಾವುದೇ ಒಂದು ಫಾರ್ಮ್ ಕೋಳಿಗಳೇನಿದೆ ಅಲ್ಲಿ ಎಲ್ಲಿ ಕೂಡ ಕಂಡು ಬಂದಿಲ್ಲ. ಅದರ ಹೊರತಾಗಿಯೂ ಕೂಡ ಒಬ್ಬ ವೈದ್ಯನಾಗಿ ಹೇಳ್ಬೇಕು ಅಂತಂದ್ರೆ, ಈ ಏವಿಯನ್ ಇನ್ಫ್ಲೂಯೆನ್ಸಾ ಅನ್ನುವಂಥದ್ದು ವೈರಾಣುವಿಂದ ಬರುವಂಥದ್ದು. ಯಾವಾಗ ನೀವು ಬೇಯಿಸಿ ತಿಂತಿರಲ್ಲ, ಎಪ್ಪತ್ತು ಡಿಗ್ರಿಗಿನ್ನ ಹೆಚ್ಚು ಬೇಯಿಸಿದಾಗ ಖಂಡಿತವಾಗಿಯೂ ಕೂಡ ಅದು ಇರೋದಿಲ್ಲ ಅದರಲ್ಲಿ. ಹಾಗಾಗಿ ಆ ರೀತಿಯಲ್ಲಿ ಆತಂಕ ಪಡುವಂಥದ್ದೇನೂ ಇಲ್ಲ. ಇದು ಬಹಳ ದೊಡ್ಡ ಆತಂಕ ಪಟ್ಟು ಕೋಳಿ ತಿನ್ನೋರು ಕೋಳಿನೇ ತಿನ್ನಬಾರ್ದು ಅನ್ನುವಂಥ ವಾತಾವರಣ ನಿರ್ಮಾಣ ಆಗಿದೆಯಂತೆ. ಅದು ಅಂತ ಒಂದು ಆತಂಕ ಏನು ಅವಶ್ಯಕತೆ ಇಲ್ಲ.
ಆ, ಆದ್ರೆ ನಮ್ಮ ಅಧಿಕಾರಿಗಳು ಈ ಕೆಲಸ ಮಾಡಬೇಕು. ನಮ್ಮ ಜಿಲ್ಲೆಯಲ್ಲಿ ಇದನ್ನ ಸಂಪೂರ್ಣವಾಗಿ ನಿಗ್ರಹ ಮಾಡಬೇಕು, ಈ ಕಾಯಿಲೆಯನ್ನ ನಿಗ್ರಹ ಮಾಡಬೇಕು ಅಂತೇಳಿ ನಾನು.
ಸ್ಥಳೀಯ ಸುದ್ದಿಗಳು ಮತ್ತು ಜಾಹೀರಾತಿಗಾಗಿ ಸಂಪರ್ಕಿಸಿ ವೀರ್ನಾಗ್, ದೂರವಾಣಿ ಸಂಖ್ಯೆ double nine eight zero five eight double one five nine.